ಒಡನೆ ಅತಿಯಾದ ಪ್ರೀತಿ, ಮಮತೆ, ವಾತ್ಸಲ್ಯದಿಂದ ಮಾತನಾಡಿಸುತ್ತಿದ್ದ ಈ ನಮ್ಮ ಜನಕರು ಈ ರೀತಿ ವ್ಯಸನದಿಂದಿರಲು ಕಾರಣವೇನಮ್ಮ? ಅಮ್ಮ, ಒಂದು ವೇಳೆ ನನ್ನಿಂದೇನಾದರೂ ಅಪರಾಧವಾಗಿರಬಹುದೇ?
ಇದರಲ್ಲಿ ನಿನ್ನ ಅಪರಾಧವೇನೂ ಇಲ್ಲ ರಾಮಚಂದ್ರ. ನಿಮ್ಮ ತಂದೆಯವರು ಆಡಿದ ಮಾತನ್ನು ನಡೆಸಲಾರದೆ ಪಡುತ್ತಿರುವ ವ್ಯಥೆ ಇದು.
ಅಮ್ಮ, ಜನಕನು ನಡೆಸಲಾರದ ಆ ವಚನಗಳ್ಯಾವು ಅಮ್ಮ?
ಹ್ಮ್ ಇದುವರೆಗೂ ತಂದೆಯ ಪರೀಕ್ಷೆ ಆಯಿತು, ಇನ್ನು ನಿನ್ನ ಪರೀಕ್ಷೆ.
ಅಮ್ಮ, ನೀನು ಎಂದೂ ನನ್ನೊಡನೆ ಈ ರೀತಿ ಮಾತನಾಡಿದವಳಲ್ಲ. ಇಂದೇಕೆ ತಾಯಿ ಈ ರೀತಿ ವ್ಯಂಗ್ಯವಾಗಿ ಮಾತನಾಡುತ್ತಿರುವೆ? ಅಮ್ಮ, ಜನಕನು ನಡೆಯಿಸಿಕೊಡಲಾರದ ಅದೆಷ್ಟೇ ಕಠಿಣವಾದ ಕಾರ್ಯವಾದರೂ ನಾನು ನಾನು ನಡೆಸಿಕೊಡಲು ಸಿದ್ಧನಾಗಿರುವೆನು ತಾಯಿ. ಇಷ್ಟೇ ಏಕೆ, ಇಕ್ಷ್ವಾಕು ವಂಶದ ಕೀರ್ತಿ ಜ್ಯೋತಿಯಾದ ಭಗವಾನ್ ಭಾಸ್ಕರನ ಸಾಕ್ಷಿಯಾಗಿಯೂ, ಅದಲ್ಲದೆ ಜನಕನ ಪಾದ ಸಾಕ್ಷಿಯಾಗಿಯೂ ನಡೆಸಿಕೊಡುವೆ. ಹೇಳು ತಾಯಿ, ಆ ನಿನ್ನ ವಚನಗಳ್ಯಾವುವು?
ಹಾಗಾದರೆ ಕೇಳು ರಾಮಚಂದ್ರ, ಹಿಂದೆ ದೇವಾಸುರರೊಡನೆ ಯುದ್ಧ ಮಾಡುವಾಗ ನಿಮ್ಮ ತಂದೆಯವರು ನಾನು ಮಾಡಿದ ಸಹಾಯಕ್ಕೆ ಮೆಚ್ಚಿ ಎರಡು ವರಗಳನ್ನು ಕೊಟ್ಟಿದ್ದರು. ಈಗ ಆ ವರಗಳನ್ನು ನಡೆಸಿಕೊಡಬೇಕೆಂದು ಕೇಳಿಕೊಂಡಿರುವೆನು.
ಏನೆಂಬುದಾಗಿ ತಾಯಿ?
ಮೊದಲನೆಯ ವರಕ್ಕೆ ಇದೀಗ ನಿನಗೆ ನಿಶ್ಚಯವಾಗಿರುವ ಪಟ್ಟಾಭಿಷೇಕವನ್ನು ತ್ಯಜಿಸಿ ನನ್ನ ಮಗನಾದ ಭರತನಿಗೆ ರಾಜ್ಯ ಪಟ್ಟ ಕಟ್ಟುವಂತೆ ಕೇಳಿಕೊಂಡಿರುವೆನು.
ಅಮ್ಮ, ಈ ಅಲ್ಪವಾದ ವಿಷಯಕ್ಕೆ ಜನಕರು ಈ ರೀತಿ ವ್ಯಸನದಿಂದಿರುವರೆ? ಅಮ್ಮ, ಭರತನಾರು ನಾನ್ಯಾರು? ನಮ್ಮಿಬ್ಬರಲ್ಲಿ ಯಾರಾಳಿದರೆ ನಮ್ಮ ಈ ನೆಲವನ್ನ? ಇಬ್ಬರು ದಶರಥ ಚಕ್ರವರ್ತಿಯ ಪುತ್ರರೇ ಅಲ್ಲವೇ? ಅಮ್ಮ, ಅಶಾಶ್ವತವಾದ ಈ ಸಾಮ್ರಾಜ್ಯದ ಆಸೆಗಾಗಿ ಶಾಶ್ವತವಾದ ಭ್ರಾತೃ ಪ್ರೇಮದ ಬಾಂಧವ್ಯದ ಸವಿಯನ್ನು ನಾನು ಕಳೆದುಕೊಳ್ಳಲಾರದೆ ತಾಯಿ. ಅಮ್ಮ, ಆಗಲಿ, ನಿನ್ನ ಇಚ್ಛೆಯಂತೆ ನನ್ನ ಮುದ್ದು ಸಹೋದರನಾದ ಭರತನೇ ಈ ಕೋಸಲ ಸಾಮ್ರಾಜ್ಯದ ಸಿಂಹಾಸನಾಧೀಶ್ವರನಾಗಲಿ. ಹೇಳು ತಾಯಿ, ಆ ನಿನ್ನ ಎರಡನೆಯ ವರವ್ಯಾವುದು?
ಎರಡನೇ ವರಕ್ಕೆ
ಬೇಡ, ಬೇಡ, ಬೇಡ ಕೈಕ, ಬೇಡ ಬೇಡ.
ಸಾಕು ಮಾಡಿ ನಿಮ್ಮ ಗೋಳಾಟವನ್ನು.
ಜನಕ, ಸಮಾಧಾನರಾಗಿರಿ ಜನಕ, ಸಮಾಧಾನರಾಗಿರಿ.
ಎಲ್ಲಿಯ ಸಮಾಧಾನ ಪುತ್ರ?
ಸಾವಿರ ಸಾವಿರ ಸಿಡಿಲಿನ ಆಘಾತವನ್ನು ಅಂಜದೆ ಅಳುಕದೆ ಸಹಿಸುವ ಶಕ್ತಿ ಈ.
ನಿಮ್ಮ ಪುತ್ರನಿಗೆ. ಶಾಂತರಾಗಿರಿ ಜನಕ, ಶಾಂತರಾಗಿರಿ. ಅಮ್ಮ, ಹೇಳು ತಾಯಿ, ಆ ನಿನ್ನ ಎ- ಎರಡನೆಯ ವರವು ಯಾವುದು?
ನನ್ನ ಎರಡನೆಯ ವರಕ್ಕೆ ನೀನು ನಾಲ್ಮಡಿಗಳನ್ನುಟ್ಟು ಜಟಾವಲ್ಕಲಧರನಾಗಿ ಪುರಪ್ರವೇಶವಿಲ್ಲದೆ ಮುನಿ ಪ್ರವೃತ್ತಿಯಿಂದ ಹದಿನಾಲ್ಕು ವರ್ಷ ವನವಾಸಕ್ಕೆ ಹೋಗಬೇಕು.
ಕೈಗ, ಕೈಗ.
ಧನ್ಯನಾದೆನು ತಾಯಿ, ಧನ್ಯನಾದೆನು.